ಹಾಯ್ ಸ್ನೇಹಿತರೆ, ನಿಮ್ಮಲ್ಲಿ ಒಂದು ವಿನಂತಿ. ನಾನು ಮಾಡುವ ವಿಡಿಯೋಗಳನ್ನು 97.9% ಸಬ್ಸ್ಕ್ರೈಬ್ ಮಾಡದೇ ಇರುವವರೇ ನೋಡುವುದರಿಂದ ವಿಡಿಯೋ ನೋಡುವುದರ ಜೊತೆಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಒತ್ತುವುದನ್ನು ಮರೆಯಬೇಡಿ.
ಬೆಳಗ್ಗೆ ಬೆಳಗ್ಗೆ ನಮ್ಮನ್ನು ಮಂದವಾಗಿ ಮಾಡುವ ಗ್ರಹಗಳು ಇವೆ ನೋಡಿ. ರಾತ್ರಿ ನಿದ್ದೆ ಬರುವುದಿಲ್ಲ, ಬೆಳಗ್ಗೆ ಬೇಗನೆ ಎದ್ದೇಳಲು ಆಗುವುದಿಲ್ಲ. ರಾತ್ರಿ ಇರುವ ನಂಬಿಕೆ ಧೈರ್ಯ ಬೆಳಗ್ಗೆ ಇರುವುದಿಲ್ಲ. ರಾತ್ರಿ ಇರುವ ಪ್ರೀತಿ ಹೊಂದಾಣಿಕೆ ಬೆಳಗ್ಗೆ ಇರುವುದಿಲ್ಲ. ಈ ಬೆಳಗ್ಗೆ ಮತ್ತು ರಾತ್ರಿ ಇರುವ ಎರಡರಲ್ಲಿ ಏನು ವ್ಯತ್ಯಾಸವಿದೆ? ಬೆಳಗ್ಗೆ ಸೂರ್ಯಗ್ರಹ ಅಧಿಪತಿ ಆದರೆ ರಾತ್ರಿಗೆ ಚಂದ್ರಗ್ರಹ ಅಧಿಪತಿ. ಸೂರ್ಯ ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡ್ತಾನೆ, ಆದರೆ ಚಂದ್ರ ಕಲ್ಪನಾ ರೀತಿಯಲ್ಲಿ ಯೋಚನೆ ಮಾಡ್ತಾನೆ. ವಿಷಯಕ್ಕೆ ಬಂದರೆ ಬೆಳಗ್ಗೆ ಎದ್ದಾಗ ನಾವು ಮಂದವಾಗಿ ಇರಲು ಕಾರಣ ಕುಜ, ರಾಹು, ಕೇತು, ಶನಿ ಈ ನಾಲ್ಕು ಗ್ರಹಗಳು. ಹೌದು, ಬೆಳಗ್ಗೆ ಒತ್ತಡ ಆಗಲು, ತಲೆನೋವು, ಅಪನಂಬಿಕೆ, ಅಪವಿಶ್ವಾಸ ಆಗಲು ಕುಜ ಕಾರಣ. ನಮ್ಮ ಉತ್ಸಾಹ, ನಂಬಿಕೆ ಹುಸಿ ಮಾಡುವವನು ರಾಹು. ಅಂದುಕೊಂಡ ಯೋಚನೆಯ ಅರ್ಧದಲ್ಲಿ ನಿಲ್ಲಿಸುವವನೇ ಕೇತು. ಕೊನೆಗೆ ಬರುವುದೇ ಬಾಧೆಗಳು ತರುವವನು ಶನಿ. ಶನಿ ಅಂದರೆ ಮಂದತ್ವ ಅಂತ ಕರಿತೀವಿ, ಯಾಕೆಂದರೆ ಇದು ಸಹಜ. ಶನಿ ಗ್ರಹ ಹುಟ್ಟಿನಿಂದಲೇ ಇರುವುದು ಹೀಗೆ. ಇದನ್ನು ಬದಲಾವಣೆ ಮಾಡಬೇಕು ಅಂದರೆ ದೋಷ ನಿವಾರಣೆ ಮಾಡಬೇಕು ಮತ್ತು ಅತಿಯಾಗಿ ಯೋಚನೆ ಮಾಡಬಾರದು. ಒಂದೇ ವಿಷಯದಲ್ಲಿ ಮಹತ್ವ ಕೊಟ್ಟು ಚಿಂತನೆ ಮಾಡಬಾರದು. ರಾತ್ರಿ ಮಾತಾಡುವ ನಕಾರಾತ್ಮಕಗಳೇ ಬೆಳಿಗ್ಗೆ ಮಂದವಾಗಿ ಇರಲು ಕಾರಣ ಆಗಿರುತ್ತದೆ. ಅದಕ್ಕೆ ಇದನ್ನು ಬಿಟ್ಟರೆ ಪ್ರೀತಿಯಿಂದ ಇರಬಹುದು. ಧನ್ಯವಾದಗಳು, ನಮಸ್ಕಾರ.
ಇನ್ನೂ ಹೆಚ್ಚಿನ ನನ್ನ ವಿಡಿಯೋಗಳು, ಮಾಹಿತಿಗಳು ತಿಳಿಯಬೇಕಾದರೆ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಪ್ರೀತಿಯಿಂದ ಧನ್ಯವಾದಗಳು, ನಮಸ್ಕಾರ.